ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿಯಲ್ಲಿ ಹುಟ್ಟಿರುವ ಜನತೆಗೆ ನನ್ನ ನಮಸ್ಕಾರಗಳು ರೀ. ಕೋಲಾರ ಎಂಥ ಫೇಮಸ್ ಗೊತ್ತಾ ರೀ? ಕೋಲಾರ ಚಿನ್ನದ ನಾಡು. ನಮ್ಮ ಇಡೀ ಭಾರತವನ್ನೇ ಸಾಕಿದಂಥ ನಾಡು ನಮ್ಮ KGF Kolar ರೀ. ನಮ್ಮ ಬಂಗಾರಪೇಟೆ ಚಿನ್ನಕ್ಕೆ ಹೆಸರಾಗಿರೋದು, ಬಂಗಾರದಂಥ ನಾಡು ಬಂಗಾರಪೇಟೆ. ನಮ್ಮ KGF ಅಲ್ಲಿದೆ ಕೋಟೆ ಲಿಂಗಗಳು. ಮತ್ತು ನಮ್ಮ ಬೂದಿ ಕೋಟೆಯಲ್ಲಿದೆ ಹೈದರಾಲಿ ಕೋಟೆ, ಮಾರ್ಕಂಡೆ ಡ್ಯಾಮು, ಯರಗೋಳ್ ಡ್ಯಾಮು. ಕೋಲಾರದಲ್ಲಿದೆ ಅಂತರಗಂಗಾ ಬೆಟ್ಟ. ಅಂತಹ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರೋರು ನಾವೆಂಥ ಪುಣ್ಯವಂತರು. ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿದಂಥವ್ರನ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಬೂದಿಕೋಟೆಯವರು ಒಳ್ಳೆ ಕಾಮೆಂಟ್ ಕೊಡಿ, ಒಳ್ಳೆ ಲೈಕ್ ಕೊಡಿ. ನಾನು ಬೂದಿಕೋಟೆಯಲ್ಲಿ ಹುಟ್ಟಿರೋನು. ನಮ್ಮ ಮುಳುಬಾಗಿಲಿನಲ್ಲಿದೆ ಕುರುಡುಮಲೆ. ಡಾಕ್ಟರ್ DVG Gundappa ಅವರು ಹುಟ್ಟಿದಂಥ ನಾಡು ಮುಳುಬಾಗಿಲು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಹುಟ್ಟಿದಂಥ ಮಾಸ್ತಿ. ಯಾರ್ಯಾರಿಗೋ ಹೊರದೇಶದವ್ರಿಗೆ, ಹೊರಗಿನವ್ರಿಗೆಲ್ಲ ಲೈಕ್ ಕೊಡ್ತಾರೆ, ಶೇರ್ ಮಾಡ್ತಾರೆ. ಇದೇ ನಮ್ಮ ಬೂದಿಕೋಟೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರೋರಿಗೆ ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends, ನಮಸ್ಕಾರ.